R S S ರಾಷ್ಟ್ರೀಯ ಸ್ವಯಂ ಸೇವಕರ ಸಂಘಕ್ಕೆ ಯಾವ ನೈತಿಕತೆ ಇದೆ? ಸರ್ಕಾರಿ ಶಾಲೆ, ಸರ್ಕಾರಿ ಸ್ಥಳಗಳನ್ನು ನಾವು ಬಳಸ್ಕೊತೀವಿ ಅಂತ ಹೇಳೋಕ್ಕೆ? ಇವರು ದೇಶದ್ರೋಹಿಗಳು, ಇವರು ದೇಶ ವಿರೋಧಿಗಳು, ಇವರು ಸ ಆರ್ ಎಸ್ ಎಸ್ನವರು. ಇವರು ದೇಶದ ಪರವಾಗಿ ಯಾವ ಎಲ್ಲ ಸಮುದಾಯಗಳ ಪರವಾಗಿ ಯಾವ ಹೋರಾಟನೂ ಮಾಡಿಲ್ಲ. ಅಸ್ಪೃಶ್ಯತೆ ಹೋಗಿಸ್ಬೇಕು ಅಂತ ಮಾಡಿಲ್ಲ. ಹೆಣ್ಮಕ್ಳಿಗೆ ಸ್ವಾತಂತ್ರ್ಯದ ವಿರೋಧಿಗಳು ಇವರು.
ಮಹಾಕವಿ ಕುವೆಂಪು ಅವರು ಏನಂತ ಹೇಳಿದ್ರು ನಮಗೆ? ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಕರೆದ್ರು. ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಹಾಳು ಮಾಡಲಿಕ್ಕೆ ಇರ್ತಕ್ಕಂಥ ಏಕೈಕ ಮುಂಚೂಣಿ ಸಂಘಟನೆ ಅಂತ ಈ ದೇಶದಲ್ಲಿ ಯಾವ್ದಾದ್ರು ಇದ್ರೆ ಅದು ಆರ್ ಎಸ್ ಎಸ್ ಮಾತ್ರ. ಸಾರ್ವಜನಿಕವಾದಂತಹ ಶಾಂತಿಗೆ ಭಂಗ ತರ್ತಕ್ಕಂತಹ ಒಂದು ಕೆಲಸದಲ್ಲಿ ಅವರು ನಿರತರಾಗಿರೋ ಆಗಿರುವಂಥ ಉದ್ದೇಶದಿಂದ ಸಾರ್ವಜನಿಕ ಸ್ಥಳಗಳಲ್ಲಿ ಅವರನ್ನು ನಿಷೇಧ ಮಾಡಬೇಕು ಅಂತ
ಸಚಿವ ಪ್ರಿಯಾಂಕ ಖರ್ಗೆ ಅವರು ಹೇಳಿದ ಹೇಳಿರುವ ಮಾತನ್ನು ಸಂಪೂರ್ಣವಾಗಿ ಒಪ್ತೇನೆ.
ಆರ್ ಎಸ್ ಎಸ್ ಅಂತಕ್ಕಂತಹದ್ದು ಅದರ ನೂರು ವರ್ಷದ ಇತಿಹಾಸವನ್ನು ನಾವು ತೆಗೆದು ನೋಡಿದ್ರೆ ದೇಶದ ಭಾವೈಕ್ಯತೆಗಾಗಿ, ಶಾಂತಿಗಾಗಿ, ಸಾಮರಸ್ಯಕ್ಕಾಗಿ ಕೆಲಸ ಮಾಡಿದಂಥ ಉದಾಹರಣೆಗಳಿಲ್ಲ. ಅದು ಅದಕ್ಕೆ ತದ್ವಿರುದ್ಧವಾಗಿ ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿ ಶಾಂತಿಯನ್ನು ಕದಡುವಂತಹ ಕೆಲಸ, ಧಾರ್ಮಿಕ ದಂಗೆಗಳನ್ನು ಸಂಘಟಿಸುವಂತಹ ಕೆಲಸವನ್ನು, ಮತ್ತು ಹಿಂದೂ ಮುಸ್ಲಿಂ ಭಾವೈಕ್ಯತೆಯನ್ನು ಹಾಳು ಮಾಡ್ತಕ್ಕಂಥ, ಕ್ರೈಸ್ತ ಮತ್ತು ಹಿಂದೂಗಳ ನಡುವಿನ ಭಾವೈಕ್ಯತೆಯನ್ನು ಹಾಳು ಮಾಡ್ತಕ್ಕಂತಹ ಕೆಲಸವನ್ನು ಮಾಡ್ಕೊಂಡು ಬಂದಿದೆ. ಈ ದೃಷ್ಟಿಯಿಂದ ಅವರು ಸಾರ್ವಜನಿಕವಾದಂತಹ ಶಾಂತಿಗೆ ಭಂಗ ತರ್ತಕ್ಕಂತಹ ಒಂದು ಕೆಲಸದಲ್ಲಿ ಅವರು ನಿರತರಾಗಿರೋ ಆಗಿರುವಂಥ ಉದ್ದೇಶದಿಂದ ಸಾರ್ವಜನಿಕ ಸ್ಥಳಗಳಲ್ಲಿ ಅವರನ್ನು ನಿಷೇಧ ಮಾಡಬೇಕು ಅಂತ ಪ್ರಿಯಾಂಕ ಖರ್ಗೆ ಅವರು ಹೇಳಿರ್ತಕ್ಕಂಥದ್ರಲ್ಲಿ ಯಾವುದೇ ತಪ್ಪಿಲ್ಲ. ಬಹಳ ಮುಖ್ಯವಾಗಿ ಒಂದು ರಿಜಿಸ್ಟರ್ಡ್ ಸಂಘಟನೆ ಅಲ್ಲ ಆರ್ ಎಸ್ ಎಸ್ ಅನ್ನುವಂಥದ್ದು. ಆರ್ ಎಸ್ ಎಸ್ ಅನ್ನೋ ಅಂತಕ್ಕಂಥದ್ದು ಒಂದು ನಾನ್ ರಿಜಿಸ್ಟರ್ಡ್ ಆರ್ಗನೈಸೇಷನ್, ಅದು ನಾನ್ ನಾನ್ ರಿಜಿಸ್ಟರ್ಡ್ ಆರ್ಗನೈಸೇಷನ್. ಸೊ ಇದಕ್ಕೂ ಯಾವುದೇ ಅಕೌಂಟಬಿಲಿಟಿ ಇಲ್ಲ. ಅವ್ರು ಮಾಡ್ತಕ್ಕಂಥ ಯಾವುದೇ ಕೆಲಸಗಳಲ್ಲಿ ಯಾವುದೇ ಒಂದು ರೀತಿಯ ಒಂದು ಕಾನೂನಿನ ರಕ್ಷಣೆ ಇಲ್ಲ. ಇವರು ಒಂದು ಹಿಂಬಾಗಿಲಿನಲ್ಲಿ ಏನೆಲ್ಲ ಒಂದು ಸಾಮರಸ್ಯವನ್ನು ಕದಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಇವತ್ತು ದೊಣ್ಣೆಗಳನ್ನ ಇಟ್ಕೊಂಡು ಅವರು ಏನು ಮಾರ್ಚ್ ಪಾಸ್ಟ್ ಮಾಡ್ತಾರೆ, ಆ ಮಾರ್ಚ್ ಪಾಸ್ಟ್ ಕೂಡ ಒಂದು ರೀತಿಯಲ್ಲಿ ಅನ್ಕಾನ್ಸ್ಟಿಟ್ಯೂಷನಲ್. ನಾವು ಏನಂತ ಹೇಳ್ತಾ ಇದ್ದೀವಿ, ನಾವು ಪ್ರತಿಭಟಿಸುವಂಥ ಹಕ್ಕನ್ನು ಕೊಟ್ಟಿದೆ ಸಂವಿಧಾನ, ಆದರೆ ಆಯುಧಗಳನ್ನು ಇಟ್ಕೊಂಡು ಪ್ರತಿಭಟಿಸ್ತಕ್ಕಂಥ ಹಕ್ಕನ್ನು ಸಂವಿಧಾನ ಕೊಟ್ಟಿಲ್ಲ ನಮಗೆ. ನಾವು ಆಯುಧಗಳನ್ನು ತ್ಯಜಿಸಿ ಶಾಂತಿ ಸಮಾಧಾನದಿಂದ ತಮ್ಮ ಹಕ್ಕು ಮತ್ತು ತಮ್ಮ ಬೇಡಿಕೆಗಳನ್ನು ಹೇಳ್ಕೊಳ್ತಕ್ಕಂಥ ಅವಕಾಶವನ್ನು ನಮ್ಮ ಸಂವಿಧಾನ ನಮಗೆ ಕೊಟ್ಟಿದೆ. ಆದರೆ ಅದಕ್ಕೆ ತದ್ವಿರುದ್ಧವಾಗಿ ಆರ್ ಎಸ್ ಎಸ್ನವ್ರು ಏನು ಮಾಡ್ತಾರೆ ಅಂತಂದರೆ ದೊಣ್ಣೆಗಳನ್ನು ಪ್ರದರ್ಶನ ಮಾಡ್ತಾರೆ. ದೊಣ್ಣೆಗಳನ್ನು ಪ್ರದರ್ಶನ ಯಾರ ವಿರುದ್ಧ ಮಾಡ್ತಾ ಇದ್ದಾರೆ ಇವರು? ಈ ದೇಶದ ಜನರ ವಿರುದ್ಧನೇ ಅವರು ದೊಣ್ಣೆಗಳ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಇದು ಭಾಳ ಮುಖ್ಯವಾಗಿ, ಯಾಕೆಂದರೆ ನಮ್ಮ ದೇಶ ಧರ್ಮ ನಿರಪೇಕ್ಷತೆಯನ್ನು ಒಪ್ಕೊಂಡಿರ್ತಕ್ಕಂಥ ದೇಶ. ಸೆಕ್ಯುಲರ್ ಅಂತ ಅಂತಂದರೆ ಧರ್ಮ ನಿರಪೇಕ್ಷತೆ, ಯಾವುದೇ ಧರ್ಮವನ್ನು ನಾವು ಅಪೇಕ್ಷಿಸದೇ ಇರತಕ್ಕಂತಹದ್ದು ನಮ್ಮ ಬ್ಯೂಟಿ, ಅದು ನಮ್ಮ ಸ್ಟ್ರೆಂತ್. ಅದು ನಾವು ಇಲ್ಲಿರ್ತಕ್ಕಂಥ ಎಲ್ಲ ಧಾರ್ಮಿಕ ಭಾವನೆಗಳನ್ನು ಗೌರವಿಸ್ತೀವಿ, ಆದರೆ ಸಂವಿಧಾನ ಸೆಕ್ಯುಲರ್ ಆಗಿದೆ. ಆ ಸೆಕ್ಯುಲರ್ ಸಂವಿಧಾನದ ಅಡಿಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬನೂ ಕೂಡ ಅದರ ಮೇಲೆ ಯಾವುದೇ ಧಾರ್ಮಿಕವಾದಂಥ ಮೂಲಭೂತವಾದಂತಹ ಮೂಲಭೂತವಾದಿತನವನ್ನು ಪ್ರಚಾರ ಮಾಡ್ತಕ್ಕಂತಹ ಹಕ್ಕು ಯಾರಿಗೂ ಇಲ್ಲ. ಕೋಮುವಾದವನ್ನು ಪ್ರಚಾರ ಮಾಡ್ತಕ್ಕಂಥ ಹಕ್ಕು ಈ ದೇಶದಲ್ಲಿ ಇಲ್ಲ. ವಾಕ್ ಸ್ವಾತಂತ್ರ್ಯ ಇದೆ, ವಾಕ್ ಸ್ವಾತಂತ್ರ್ಯ ಇದೆ ಅಂತ ಅಂತ ಹೇಳಿ ಅವರು ಸಂವಿಧಾನದ ವಿರುದ್ಧ ಮಾತಾಡೋಕ್ಕಾಗಲ್ಲ, ಈ ನೆಲದ ಕಾನೂನುಗಳ ವಿರುದ್ಧ ಮಾತಾಡೋಕ್ಕಾಗೋದಿಲ್ಲ, ಇಲ್ಲಿರ್ತಕ್ಕಂತಹ ಭಾವೈಕ್ಯದ ಪರಂಪರೆಯ ವಿರುದ್ಧ ಅವರು ಮಾತಾಡ್ಲಿಕ್ಕಾಗೋದಿಲ್ಲ. ಮಹಾಕವಿ ಕುವೆಂಪು ಅವರು ಏನಂತ ಹೇಳಿದ್ರು ನಮಗೆ? ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಕರೆದ್ರು. ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಹಾಳು ಮಾಡಲಿಕ್ಕೆ ಇರ್ತಕ್ಕಂಥ ಏಕೈಕ ಮುಂಚೂಣಿ ಸಂಘಟನೆ ಅಂತ ಈ ದೇಶದಲ್ಲಿ ಯಾವ್ದಾದ್ರು ಇದ್ದರೆ ಅದು RSS ಮಾತ್ರ. ಯಾಕೆಂದರೆ RSS ಬಗ್ಗೆ ಈಗಾಗಲೇ ಎ ಕೆ ಸುಬ್ಬಯ್ಯನವರು ಬರೆದಿದ್ದಾರೆ, ಮತ್ತು ಇನ್ನೂ ಹಲವಾರು ಜನ ನೂರಾರು ಪುಸ್ತಕಗಳು RSS ಸಂಘಟನೆಯ ಒಂದು ಆ ಕಾರ್ಯ ಚಟುವಟಿಕೆಗಳ ಬಗ್ಗೆ ಬರೆದಿದ್ದಾರೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಅವರೆಲ್ಲ ಏನು ಹೇಳಿದ್ದಾರೆ, ಅವರ ಹಿಡನ್ ಅಜೆಂಡಾಗಳ ಬಗ್ಗೆ ಮಾತಾಡಿದ್ದಾರೆ. ಹಿಡನ್ ಅಜೆಂಡಾ ಇಟ್ಟುಕೊಂಡು ಒಂದು ಸಂಘಟನೆ ಏನನ್ನು ಸಾಧಿಸ ಕೊಟ್ಟಿದೆ? ಹಿಡನ್ ಅಜೆಂಡಾ ಅಂದ್ರೆ ಅರ್ಥ ಏನು? ಅದು ಗುಪ್ತ ಕಾರ್ಯಸೂಚಿಯನ್ನು ಇಟ್ಕೊಳ್ತಕ್ಕಂತಹ ಉದ್ದೇಶ ಏನು? ನಮ್ಮದು ಪ್ರಜಾಪ್ರಭುತ್ವ ದೇಶ, ಪ್ರಜಾಪ್ರಭುತ್ವವನ್ನು ಪ್ರೀತಿಸುವಂತಹ ದೇಶ, ಪ್ರಜಾತಾಂತ್ರಿಕ ಚೌಕಟ್ಟಿನಲ್ಲಿ ಕೆಲಸ ಮಾಡಲಿಕ್ಕೆ ಬಯಸ್ತಕ್ಕಂತಹ ದೇಶ, ಅದನ್ನೇ ನಮ್ಮ ಸಂವಿಧಾನ ಹೇಳುತ್ತೆ. ಆದರೆ ಅಂತಹ ಸಂವಿಧಾನದ ವಿರುದ್ಧ ಇದು ಒಂದು ರೀತಿಯ ಸಂಚು ಅಂತ ಹೇಳ್ಬೋದು. ಸಂವಿಧಾನದ ವಿರುದ್ಧದ ಸಂಚಿಗೆ ಯಾವುದೇ ಅವಕಾಶಗಳಿರಬಾರ್ದು. ಇದನ್ನೇ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಹೇಳಿರ್ತಕ್ಕಂಥದ್ದು. ಅವ್ರು ಹೇಳಿರೋ ಮಾತಿನಲ್ಲಿ ಯಾವ ಅತಿಶಯೋಕ್ತಿಯೂ ಇಲ್ಲ, ಅಥವಾ ಯಾರನ್ನು ಅವಮಾನಿಸಬೇಕು ಅಂತಕ್ಕಂತಹ ಒಂದು ಉದ್ದೇಶ ಇರುವ ಹಾಗೆಯೂ ಕಾಣಿಸ್ತಾ ಇಲ್ಲ. ಯಾಕೆಂದರೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಇವತ್ತು ದೇಶದ ಜನರನ್ನು ಒಂದು ರೀತಿಯಲ್ಲಿ ಸಂವಿಧಾನದ ವಿರುದ್ಧ ಪ್ರವೋಕ್ ಮಾಡ್ತಕ್ಕಂತಹ ಒಂದು ಆ ಒಂದು ಸಂಘಟನೆ ಏನಿದೆ ಅದರ ನಿಷೇಧ. ಹಿಂದೆ ಸಂವಿಧಾನ ಹಿಂದೆ RSS ಅನ್ನು ಯಾಕೆ ನಿಷೇಧ ಮಾಡಿದರು? ಗಾಂಧೀಜಿಯವರ ಹತ್ಯೆಯ ನಂತರ RSS ಅನ್ನು ಯಾಕೆ ನಿಷೇಧ ಮಾಡಿದರು? ಹಾಗಾದರೆ ಅದಕ್ಕೆ ಯಾವುದೇ ಆಧಾರ ಇರಲಿಲ್ವಾ? ಹಾಗಾದರೆ ನಾಥ್ರು ನಾಥುರಾಮ್ ಗೋಡ್ಸೆಗೂ ಆರ್ ಎಸ್ ಎಸ್ಗೂ ಯಾವುದೇ ಸಂಬಂಧವೇ ಇರಲಿಲ್ವಾ? ಅವ್ರು ಏನೇ ಸಂಬಂಧವಿಲ್ಲ ಅಂತ ಹೇಳಿದ್ರು ಕೂಡ ಹಾಗಾದರೆ ಯಾಕೆ ನಿಷೇಧ ಮಾಡಿದರು? ಇದೆಲ್ಲವೂ ಕೂಡ ಇತಿ ಐತಿಹಾಸಿಕವಾಗಿ ನಾವು ತಿಳ್ಕೊಬೇಕಾಗಿರ್ತಕ್ಕಂತಹ ವಿಚಾರಗಳು. ಹಾಗಾಗಿ ನೂರು ವರ್ಷ ತುಂಬ್ತಾ ಇರ್ತಕ್ಕಂಥ ಆ ಸಂಘಟನೆ ನಿಜವಾಗ್ಲೂ ಹೇಳ್ಬೇಕಂತಂದರೆ ಇಡೀ ದೇಶದ ಜನರ ಬೌದ್ಧಿಕ ಮಟ್ಟವನ್ನು ಕುಗ್ಗಿಸ್ಲಿಕ್ಕೆ ಪ್ರಯತ್ನ ಮಾಡಿದೆ. ನಮ್ಮ ದೇಶ ಇವತ್ತು ಸೂಪರ್ ಪವರ್ ಆಗ್ಬೋದಾಗಿತ್ತು, ಆದರೆ ಧಾರ್ಮಿಕ ದಂಗೆಗಳು, ಜಾತಿ ದಂಗೆಗಳು, ಈ ದಂಗೆಗಳಿಂದಾಗೆ ನಮ್ಮ ದೇಶ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಅಭಿವೃದ್ಧಿ ಹೊಂದೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇವತ್ತು ಬೇರೆ ಬೇರೆ ದೇಶಗಳು ಯಾಕೆ ಸೂಪರ್ ಪವರ್ ಆಗ್ತವೆ ಅಂತಂದರೆ ಅಲ್ಲಿ ಧಾರ್ಮಿಕ ದಂಗೆಗಳು ಮತ್ತು ಜಾತಿ ದಂಗೆಗಳಿಗೆ ಅವಕಾಶಗಳಿರೋದಿಲ್ಲ. ಯಾವುದೇ ಒಂದು ದೇಶದ ಅಭಿವೃದ್ಧಿ ಶುರುವಾಗೋದೇ ಅಲ್ಲಿನ ಧರ್ಮಗಳು ತಮ್ಮ ವಸ್ತುಲಿಂದ ಒಳಗಡೆ ಇದ್ದಾಗ. ಯಾವುದೇ ಒಂದು ದೇಶದಲ್ಲಿ ಅಭಿವೃದ್ಧಿಗೆ ಮಾರಕ ಅಂತಂದರೆ ಧರ್ಮ, ನಂಬಿಕೆಗಳು, ಸಂಪ್ರದಾಯಗಳು ತಮ್ಮ ಕಾಂಪೌಂಡಿಂದ ಹೊರಗಡೆ ಬಂದು ನಿಂತ್ಕೊಂಡು ಬೀದಿನಲ್ಲಿ ರಣಕೇಕೆ ಹಾಕಿದ್ಮೇಲೆ ಅಲ್ಲಿ ಅಭಿವೃದ್ಧಿ ಅನ್ನೋ ಮಾತೇ ಇಲ್ಲ. ಇನ್ನೇನಿದ್ರು ಕೇವಲ ದಂಗೆಗಳು ನಡೀತಾ ಹೋಗ್ತವೆ. ಈ ಎಲ್ಲ ದೃಷ್ಟಿಯಿಂದ ಅವ್ರು ಮಾತಾಡಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಅವರ ಮಾತಿಗೆ ನಮ್ಮ ಸಂಪೂರ್ಣವಾದಂಥ ಬೆಂಬಲ ಇದೆ.
ನಾನು ಬಹುಜನ ಚಳುವಳಿಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ ಮತ್ತು ವಿದ್ಯಾರ್ಥಿಗಳ ಜೊತೆಯಲ್ಲಿ ಕೂಡ ಅಥವಾ ಇನ್ನಿತರ ಎಲ್ಲ ಚಳುವಳಿಗಳನ್ನು ಸಹಕಾರ ಮಾಡುವಂಥದ್ದು, ಸಪೋರ್ಟ್ ಮಾಡುವಂಥದ್ದು ಕೆಲಸವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಮೈಸೂರಿನಲ್ಲಿ ಸತತವಾಗಿ ಹೋರಾಟಗಳಲ್ಲಿ ನಾನು ಇದ್ದೇನೆ. ಸಚಿವ ಪ್ರಿಯಾಂಕ ಖರ್ಗೆ ಅವರು ತಮ್ಮ ಹೇಳಿಕೆಗಳನ್ನು ಆರ್ ಎಸ್ ಎಸ್ ವಿರುದ್ಧವಾಗಿ ಇತ್ತೀಚೆಗೆ ನೀಡಿದ್ದಾರೆ. ಆರ್ ಎಸ್ ಎಸ್ ಗೊತ್ತಿಲ್ಲದ ಕಾರ್ಯಸೂಚಿಗಳನ್ನು ಇಟ್ಕೊಂಡು, ಹಿಡನ್ ಅಜೆಂಡಾಗಳಿಟ್ಕೊಂಡು ಈ ದೇಶದಲ್ಲಿ ಒಂದು ರೀತಿಯಾದಂಥ ಸಮಾಜ ಸಮಾಜದ ಸಂಘರ್ಷವನ್ನು, ಸಾಮಾಜಿಕ ಸಂಘರ್ಷವನ್ನು, ಜಾತಿ ಜಾತಿಗಳ ಸಂಘರ್ಷಗಳನ್ನು ಎತ್ತುಕಟ್ಟುವಂಥದ್ದು, ಧರ್ಮ ಧರ್ಮಗಳನ್ನು ಸಂಘರ್ಷವನ್ನು ಎತ್ತುಕಟ್ಟುವಂಥ ಕೆಲಸವನ್ನು ಮಾಡ್ತಾ ಇವತ್ತು ತಮ್ಮ ಕಾರ್ಯಸೂಚಿಯನ್ನು ಗೊತ್ತಿಲ್ಲದ ರೀತಿಯಲ್ಲಿ ಎಲ್ಲ ಅಂಗಗಳಲ್ಲೂ, ವಿಶ್ವವಿದ್ಯಾನಿಲಯಗಳಲ್ಲಿ, ಶೈಕ್ಷಣಿಕ ಭಾಗಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ, ಪಬ್ಲಿಕ್ ಪ್ಲೇಸಸ್ಸಲ್ಲಿ ಅವರು ಗೊತ್ತಿಲ್ಲದೆ ಎಲ್ಲ ಕಡೆ ತೂರ್ಕೊಂಡು ಬಂದು ಈ ಸಮಾಜವನ್ನು ಒಂದು ರೀತಿಯಲ್ಲಿ ಸಾಮರಸ್ಯವನ್ನು ಹಾಳು ಮಾಡುವಂಥ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ನೀವು ನೂರು ವರ್ಷದಿಂದ ವರ್ಷದಿಂದ ಸಾಧನೆ ಮಾಡಿದಾದರೂ ಏನು ಅಂತ ನಾನು ಕೇಳ್ತೇನೆ ನಿಮಗೆ. ನೂರು ವರ್ಷದಲ್ಲಿ ಈ ಜ ದೇಶವನ್ನು, ಈ ಜನರನ್ನು ಬೌದ್ಧಿಕ ಮಟ್ಟವನ್ನು ಹೆಚ್ಚು ಮಾಡಲಿಕ್ಕೆ ನಿಮ್ಮ ಕೊಡುಗೆಗಳೇನು? ಈ ದೇಶದಲ್ಲಿ ನೀವು ಕೊಟ್ಟಂಥ ಕೊಡುಗೆಗಳೇನು? ಯಾಕೆ ನೀವು ಕಾರ್ಯಸೂಚಿಯನ್ನು ನೀವು ಹಿಡನ್ ಅಜೆಂಡ ಅಜೆಂಡಾಗಳಿಟ್ಕೊಂಡು ಈ ರೀತಿಯಾದಂಥ ಸಮಾಜವನ್ನು ಒಡೆಯುವಂಥ ಕೆಲಸ ಮಾಡ್ತಾಯಿದ್ದೀರಾ? ನಾನು ಸಚಿವ ಪ್ರಿಯಾಂಕ ಖರ್ಗೆ ಅವರು ಹೇಳಿದ ಹೇಳಿರುವ ಮಾತನ್ನು ಸಂಪೂರ್ಣವಾಗಿ ಒಪ್ತೇನೆ.
ಏನು ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಆರ್ ಎಸ್ ಎಸ್ನ ಸರ್ಕಾರಿ ಸ್ಥಳಗಳಲ್ಲಿ ಬ್ಯಾನ್ ಮಾಡಬೇಕು ಅಥವಾ ಅವರ ಅನುಮತಿ ರಹಿತವಾದ ಚಟುವಟಿಕೆಗಳನ್ನ ನಿಲ್ಲಿಸಬೇಕು ಅಂತ ಏನು ಕರೆ ಕೊಟ್ಟ ಹೇಳಿಕೆ ಕೊಟ್ಟವ್ರೆ, ಇದಕ್ಕೆ ನಮಗೆ ಸಂಪೂರ್ಣವಾದ ಬೆಂಬಲ ಇದೆ. ಯಾಕೆ ಅಂತಂದರೆ ಆರ್ ಎಸ್ ಎಸ್ನವರ ನೂರು ವರ್ಷದ ಸಂಘಟನೆ, ಆರ್ ಎಸ್ ಎಸ್ನವರ ಕೊಡುಗೆ ಏನು ಈ ದೇಶಕ್ಕೆ? ಈ ದೇಶದ ಸಂವಿಧಾನ ಹೇಳುವಂಥ ಸಮಾನತೆಯ ವಿರೋಧಿಗಳಿವರು, ಭ್ರಾತೃತ್ವದ ವಿರೋಧಿಗಳು, ಮುಸ್ಲಿಮರನ್ನು ಯಾವಾಗಲೂ ನಮ್ಮ ವೈರಿಗಳು ಅಂತ ಬಿಂಬಿಸೋದಾದವರು, ಜಾತ್ಯತೀತತೆ ವಿರೋಧಿಗಳಿವರು, ಜಾತಿವಾದಿಗಳಿವರು. ಹಿಂದೂ ಧರ್ಮ ಜಾತಿವಾದದಲ್ಲೇ ಹಿಂದೂ ಧರ್ಮದ ಜಾತಿ ವಿರುದ್ಧವಾಗಿ, ಅಸ್ಪೃಶ್ಯತೆ ವಿರುದ್ಧವಾಗಿ ಇವರು ಯಾವತ್ತಾದರೂ ಹೋರಾಟ ಮಾಡಿದಾರಾ? ಒಂದೇ ಒಂದು ಹೋರಾಟ ಅಸ್ಪೃಶ್ಯತೆ ವಿರುದ್ಧವಾಗಿ ಆರ್ ಎಸ್ ಎಸ್ನ ಇತಿಹಾಸದಲ್ಲಿ ನಡೆದಿದೆಯಾ? ದೇಶದ ಪರವಾಗಿ, ಬಂಡವಾಳಶಾಹಿಗಳ ವಿರುದ್ಧ, ಈ ದೇಶದ ದುಡಿಯೋ ವರ್ಗದ ಪರವಾಗಿ ಇವರು ಯಾವತ್ತಾದರೂ ಪ್ರಶ್ನೆ ಮಾಡಿದಾರಾ ಆರ್ ಎಸ್ ಎಸ್ನವರು? ಇಲ್ಲ. ದೇಶದ ಅಖಂಡತೆ ಬಗ್ಗೆ, ದೇಶದ ಸಮಗ್ರತೆ ಪರವಾಗಿ ಇವರು ಹೋರಾಟ ಮಾಡಿದಾರ? ಎಲ್ಲ ಯಾವಾಗಲೂ ವಿಘಟನಾ ಜೀವಿಗಳು ಇವರು. ಇವತ್ತು ನೋಡಿ, ನಾವು ಇವತ್ತು ಸರ್ಕಾರದ ಖಾಸಗಿ ಉದ್ಯೋಗ ಮೇಳ ಮಾಡ್ತಾ ಸರ್ಕಾರ ಸರ್ಕಾರಿ ಉದ್ಯೋಗ ಕೊಡಬೇಕಾಗಿತ್ತು ಅಂತ ಅಂದ್ಬಿಟ್ಟು ನಾವು ಒಂದು ಪ್ರತಿಭಟನೆ ಮಾಡಿದ್ವು. ನಾವು ಶಾಂತಿಯುತವಾಗಿ ಪ್ರತಿಭಟನೆ ಮಾಡೋಕ್ಕೆ ಪೊಲೀಸ್ನವರು ಸಮಸ್ಯೆ ಮಾಡ್ತಾರೆ, ಇವರು ದೊಣ್ಣೆ ಹಿಡ್ಕೊಂಡು ಮಾರ್ಚ್ ಮಾಡ್ತಾರೆ ಪಬ್ಲಿಕ್ಕಾಗಿ. ಇದೇನು ಅಸಂವಿಧಾನಿಕ ಅಲ್ವಾ ಇದು ಚಟುವಟಿಕೆ? ಹೌದಪ್ಪ, ಈ ಪ್ರಜಾಪ್ರಭುತ್ವ ಎಲ್ರಿಗೂ ಅವಕಾಶ ಇದೆ. ಏನು ಹೇಳೋಕೆ ಅವಕಾಶ ಇದೆ? ನೀವು ಸಂವಿಧಾನದ ವಿರುದ್ಧವಾಗಿ ಮಾತಾಡೋಕೆ ಅವಕಾಶ ಇಲ್ಲ. ನೀವು ಮನೆಯೊಳಗೂ ಮನೆ ಹೊರಗಡೆನೂ ಸಂವಿಧಾನದ ವಿರುದ್ಧವಾಗಿ ಮಾತಾಡೋಂಗಿಲ್ಲ. ಈ ದೇಶ ರೂಲ್ಡ್ ಬೈ constitution, ಸಂವಿಧಾನದ ಮೂಲಕವೇ ಈ ದೇಶ ನಡೀತದೆ. ನೀವು ಸಂವಿಧಾನದ ವಿರುದ್ಧವಾಗಿ ಮಾತಾಡಿದ್ರೆ ನೀವು ದೇಶದ್ರೋಹಿಗಳಾಯ್ತೀರಿ. ಇವತ್ತು ಸಂವಿಧಾನ ಬದಲಾಯಿಸಿ ಅಂತ ಹೇಳುವಂಥ R S S ರಾಷ್ಟ್ರೀಯ ಸ್ವಯಂ ಸೇವಕರ ಸಂಘಕ್ಕೆ ಯಾವ ನೈತಿಕತೆ ಇದೆ? ಸರ್ಕಾರಿ ಶಾಲೆ, ಸರ್ಕಾರಿ ಸ್ಥಳಗಳನ್ನು ನಾವು ಬಳಸ್ಕೊತೀವಿ ಅಂತ ಹೇಳೋಕ್ಕೆ? ಇವರು ದೇಶದ್ರೋಹಿಗಳು, ಇವರು ದೇಶ ವಿರೋಧಿಗಳು, ಇವರು ಸ ಆರ್ ಎಸ್ ಎಸ್ನವರು. ಇವರು ದೇಶದ ಪರವಾಗಿ ಯಾವ ಎಲ್ಲ ಸಮುದಾಯಗಳ ಪರವಾಗಿ ಯಾವ ಹೋರಾಟನೂ ಮಾಡಿಲ್ಲ. ಅಸ್ಪೃಶ್ಯತೆ ಹೋಗಿಸ್ಬೇಕು ಅಂತ ಮಾಡಿಲ್ಲ. ಹೆಣ್ಮಕ್ಳಿಗೆ ಸ್ವಾತಂತ್ರ್ಯದ ವಿರೋಧಿಗಳು ಇವರು. ಹೆಣ್ಮಕ್ಳು ಯಾವುದೇ ಥರದ ಮುನ್ನೆಲೆಗೆ ಬರಬಾರ್ದು ಅಂತ ಬಯಸೋರು ಇವರು. ಇವರು ಮನುಸ್ಮೃತಿ ಮನುವಾದಿಗಳು. ಮನುಸ್ಮೃತಿಲಿ ಏನು ಹೇಳುತ್ತೆ? ಚಾತುರ್ವರ್ಣ ಮಯ ಸೃಷ್ಟಿ ಗುಣಕರ್ಮ ರೂಪೇಣ, ಏನೋ ಅದೇ ಅದೇ ಚಾತುರ್ವರ್ಣಗಳು ಉಳಿಬೇಕು ಅಂತ ಬಯಸೋರು. ಹೆಣ್ಣು ಮನೆ ಒಳಗೆ ಇರಬೇಕು ಅಂತ ಬಯಸೋರು ಇವರು. ನ ಸ್ತ್ರೀ ಸ್ವಾತಂತ್ರ್ಯ ಅರ್ಹತೆ ಅಂತ ಬಯಸೋರು ಇವರು. ಇವರು ಈ ದೇಶದ ಪ್ರಗತಿಪರತೆಗೆ, ಈ ದೇಶದ ಅಭಿವೃದ್ಧಿಗೆ ಕಂಟಕಪ್ರಾಯ ಇವರು. ಯಾರು? BJP ಮತ್ತು ಆರ್ ಎಸ್ ಎಸ್ನವರು. ಅಂಥದ್ರಲ್ಲಿ ದೇಶದ ಸಂವಿಧಾನದ ಚೌಕಟ್ಟಿನಲ್ಲಿ ಇರುವಂಥ ಸಾರ್ವಜನಿಕ ಸ್ಥಳಗಳಲ್ಲಿ ನೀವು ಸಾರ್ವಜನಿಕ ಚಟುವಟಿಕೆಗಳನ್ನು ಮಾಡುವಾಗ ದೇಶದ ಸಂವಿಧಾನ ಏನು ಹೇಳ್ತದೆ ಅದಕ್ಕೆ ಪೂರಕವಾಗಿರಬೇಕು ಅಂತ ಪ್ರಿಯಾಂಕ್ ಖರ್ಗೆ ಅವರು ಹೇಳೋರು. ಅದು ಅವ್ರ ಜವಾಬ್ದಾರಿಯಾಗಿತ್ತು. ಸಚಿವರು ಅದನ್ನು ಮಾತಾಡಲೇಬೇಕು ಅಂತ ನಾವು ಆಗ್ರಹಿಸ್ತೀವಿ. ಆರ್ ಎಸ್ ಎಸ್ನವರು ಇದ್ರ ಪರವಾಗಿ, ನೀವು ಸಂವಿಧಾನದ ಪರವಾಗಿ ಕೆಲಸ ಮಾಡೋಂಗಿದ್ರೆ welcome, ನಾವು welcome ಮಾಡ್ತೀವಿ, ನಾವು ನಿಮ್ಮ ಜೊತೆ ಸೇರ್ಕೊತೀವಿ, ಬನ್ನಿ ಸಂವಿಧಾನದ ಪರವಾಗಿ ಕೆಲಸ ಮಾಡಿ, ದೇಶದ ಭ್ರಾತೃತ್ವದ ಪರವಾಗಿ ಕೆಲಸ ಮಾಡಿ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ನು ಧರ್ಮ ನಿರಪೇಕ್ಷ ನಿರಪೇಕ್ಷ ರಾಷ್ಟ್ರ, ಇಲ್ಲಿ ನಾವೆಲ್ಲ ಒಂದೇ ಅಂತ ಹೇಳಿ ನಮ್ಮ ಜೊತೆಗೆ ಬನ್ನಿ, ನೀವು ನಾವೇ ನಿಮ್ಮ ಜೊತೆಗೆ ಬರ್ತೀವಿ, ನೀವು ಸಂವಿಧಾನದ ಪರವಾಗಿ ಮಾತಾಡಿ. ಇದು ಯಾವುದನ್ನು ಒಪ್ಕೊಳ್ಳದೆ ಸಂವಿಧಾನದ ವಿರುದ್ಧವಾಗಿ ಕೆಲಸ ಮಾಡುವಂಥ ದೇಶದ ದ್ರೋಹಿಗಳು ಇವ್ರಿಗೆ ಸಾರ್ವಜನಿಕ ಸ್ಥಳಗಳಲ್ಲಿ ನಾವು ಯಾಕೆ ಪ್ರವೇಶ ಕೊಡಬೇಕು? ಈ ಪ್ರಿಯಾಂಕ್ ಖರ್ಗೆ ಅವರು ಹೇಳಿರೋದು ಭಾಳ ಒಳ್ಳೆಯ ವಿಚಾರ. ಮತ್ತು ಇದು ಎರಡು ಮೂರು ಸಲ ದೇಶ ವಿರೋಧಿ ಚಟುವಟಿಕೆಗಳ ಭಾಗಿಯಾಗಿ ಬ್ಯಾನ್ ಆಗಿರುವಂಥ ಸಂಘಟನೆ. ಇವರು ಮೊದಲು ರಿಜಿಸ್ಟ್ರೇಷನ್ ಮಾಡಿಸ್ಬೇಕು ಇವ್ರ ಸಂಘಟನೆನ. ದೇಶದ ಪ್ರತಿಯೊಂದು ರೂಪಾಯಿ ಸರ್ಕಾರದ ಲೆಕ್ಕದಲ್ಲಿರಬೇಕು. ಇವರು ಇಡೀ ದೇಶದಾದ್ಯಂತ ಇವ್ರಿಗೆ ಆಸ್ತಿಗಳವೆ, ಸಂಘಟನೆಗಳು ಖರ್ಚು ಮಾಡ್ತಾರೆ. ಎಲ್ಲಿಂದ ಬರ್ತದೆ ಹಣ, ಎಲ್ಲಿದೆ ಇವ್ರಿಗೆ? ನಮಗನ್ಸೋದು ಇವರು ದೇಶದ ವಿರುದ್ಧ ಭಯೋತ್ಪಾದಕ ಚಟುವಟಿಕೆಗಳನ್ನು ಮಾಡಿ ಅದರಿಂದ ಬೇರೆ ದೇಶಗಳಿಂದ ಫಂಡ್ ತಗೋತಾರೆ ಅಂತ ನಮ್ಗನ್ಸೋದು. ಇವರು ಇವ್ರು ಎಲ್ಲದಕ್ಕೂ ಲೆಕ್ಕ ಕೊಡಬೇಕು. ನಾವೇನು ಇವ್ರೇನು ಖರ್ಚು ಮಾಡ್ತಾರೆ? ಆರ್ ಎಸ್ ಎಸ್ ಕಚೇರಿಗಳಲ್ಲಿ, ಬೈಠಕ್ಗಳಲ್ಲಿ ಒಂದು ಟೀ ಕುಡಿಸೋದ್ರಿಂದ ಹಿಡಿದು ಇವರು ದೊಡ್ಡ ದೊಡ್ಡ ಪಥಸಂಚಲನ ಮಾಡುವಾಗ ಎಷ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಇದು ಎಲ್ಲಿಂದ ಬರ್ತದೆ ಇವ್ರಿಗೆ? ಇವ್ರು ಲೆಕ್ಕ ಕೊಡಬೇಕು ಇದನ್ನೆಲ್ಲ ಸರ್ಕಾರಕ್ಕೆ. ಇವರು ಸಂಘಟನೆ ರಿಜಿಸ್ಟ್ರೇಷನ್ ಮಾಡ್ಸೋದು ಬೇಡ, ಆದರೆ ಇವ್ರ ಚಟುವಟಿಕೆಗಳನ್ನು ಸರ್ಕಾರಕ್ಕೆ ಲೆಕ್ಕ ಕೊಡಬೇಕು. ಇವರು ಇಡೀ ದೇಶದಾದ್ಯಂತ ಇವರ ನೆಟ್ವರ್ಕ್ ಇದೆ, ಇಡೀ ದೇಶದಾದ್ಯಂತ ಇವರು ಹಣ ಖರ್ಚು ಮಾಡ್ತಾರೆ, ಕೋಟ್ಯಾಂತರ ರೂಪಾಯಿ ಹಣ ಖರ್ಚು ಮಾಡ್ತಾರೆ ಇವರು. ಇದನ್ನ ಲೆಕ್ಕ ಕೊಡದೇ ಇದ್ರೆ ಇವ್ರು ದೇಶ ವಿರೋಧಿಗಳಲ್ವೇನು? ಇವರು ಆರ್ ಎಸ್ ಎಸ್ ಸಂಘಟನೆ ಬ್ಯಾನ್ ಮಾಡಿ ಅಂತ ಪ್ರಧಾನಮಂತ್ರಿಗಳು ಹೇಳಿ, ಪ್ರಧಾನಮಂತ್ರಿಗಳ ಮೂಲಕ ಇಡೀ ದೇಶದಲ್ಲಿ ಇವ್ರ ಚಟುವಟಿಕೆ ನಿರ್ಬಂಧಿಸಬೇಕು. ಇಲ್ಲದಿದ್ದರೆ ಇವರು ರಿಜಿಸ್ಟ್ರೇಷನ್ ಆಗಲಿ, ರಿಜಿಸ್ಟ್ರೇಷನ್ ಮಾಡಿಸ್ಬಿಟ್ಟು ಅದ ನಂತರ ನೀವು ಲೆಕ್ಕ ಕೊಟ್ಟು ಉತ್ತರದಾಯಿಗಳಾಗಿ ನೀವು ಈ ದೇಶದಲ್ಲಿ ಚಟುವಟಿಕೆ ಯಾವುದೇ ಚಟುವಟಿಕೆ ಮಾಡಿ ಸಂವಿಧಾನದ ಪರವಾಗಿರುವಂಥದ್ದು ಸಂವಿಧಾನ ಚೌಕಟ್ಟಲ್ಲಿ ಚಟುವಟಿಕೆ ಮಾಡಿ ಅಂತ ಒಂದು ಎಚ್ಚರಿಕೆ ಕೊಡಬೇಕು. ಕೇಂದ್ರ ಸರ್ಕಾರಕ್ಕೂ ನಾವು ಮನವಿ ಮಾಡ್ತೀವಿ, ಈ ಆರ್ ಎಸ್ ಎಸ್ ಚಟುವಟಿಕೆಗಳನ್ನು ನೀವು ಉತ್ತರದಾಯಿಗಳಾಗಿ ಇವ್ರನ್ನ ಪರಿವರ್ತಿಸಿ ಇವ್ರು ಲೆಕ್ಕ ಕೊಡೋ ಥರ ಮಾಡಿ ಇವ್ರನ್ನ ರಿಜಿಸ್ಟ್ರೇಷನ್ ಮಾಡಿಸಿ ಇವ್ರ ಸಂಘಟನೆನ ಅಂಥೇಳಿ ಈಗ ಪ್ರಿಯಾಂಕ್ ಖರ್ಗೆ ಅವ್ರ ಜೊತೆಗೆ ನಾವು ನಿಂತ್ಕೋತೀವಿ. ಇವರೇನು ಆರ್ ಎಸ್ ಎಸ್ನವ್ರನ್ನ ಸಾರ್ವಜನಿಕ ಸ್ಥಳಗಳಲ್ಲಿ ನಿರ್ಬಂಧಿಸಬೇಕು ಅಂತ ಹೇಳೋರೆ, ಇದಕ್ಕೆ ನಮ್ಮ ಸಂಪೂರ್ಣವಾದ ಬೆಂಬಲ ಇದೆ. ದೇಶದ ಸಂವಿಧಾನದ ಪರವಾಗಿ ಯಾರು ನಿಂತ್ಕೋತಾರೆ ಅವ್ರಿಗೆ ಮಾತ್ರ ಮುಕ್ತವಾದ ಅವಕಾಶ ಇರಬೇಕು ಈ ದೇಶದಲ್ಲಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.